3.5 ಎಕರೆ ಬಂದಿರೋದು ಜಾಗ. ನೋಡಿ, ಏನು ಫೆನ್ಸಿಂಗ್ ಇದೆ ಇದು. ಒಂದು TC ಇದೆ, ಬೋರ್ವೆಲ್ ಇದೆ, ಸುತ್ತ ಫೆನ್ಸಿಂಗ್ ಇದೆ. ಹನೂರು ಸಿಟಿಯಿಂದ ನಿಮಗೆ 3 ಕಿಲೋಮೀಟ್ರ್ ಆಗುತ್ತೆ.
ಮೂರಾಗಲ್ಲ, ಹೈವೇ ರೋಡೇ ಸಿಟಿ.
3 ಆಗದೇನೆ ಮಾಡೋದು. ನೋಡಿ, 1 TC, 1-1.5 kilometre mud road. ಏನು ಕಾಣಿಸ್ತಾ ಇದೆ. 3.5 ಎಕರೆ ಬಂದಿರೋಂಥ ಜಾಗ ಫಸ್ಟ್ ಕ್ಲಾಸ್ ಆಗೈತೆ. ಬೋರ್ವೆಲ್ ಐತೆ, ಫೆನ್ಸಿಂಗ್ ಐತೆ, ಬಾಕ್ಸಾಗಿ ಸ್ಕ್ವೇರ್ ಆಗೈತೆ. ಸೂಪರ್ ಜಾಗ ನೋಡಿ. ಅದೊಂದು ಸೀಳು, ಅದೊಂದು ಸೀಳು ನೋಡಿ, ಹಿಂಗೆ ಸ್ಕ್ವೇರಾಗಿ ಬಾಕ್ಸ ಬಂದೈತೆ. 3.5 ಎಕರೆ ಬಂದಿರೋಂಥ ಜಾಗ. ಅದು ಕಾಣಿಸ್ತಿದೆ ಹನೂರು ಸಿಟಿ. ಹನೂರು ಸಿಟಿಯಿಂದ 3 ಕಿಲೋಮೀಟ್ರು. ಬೋರ್ವೆಲ್ ಇದೆ, TC ಇದೆ, ಫೆನ್ಸಿಂಗ್ ಇದೆ. ಸಾಯಿಲ್ ಒಂದು ಪ್ಯೂರ್ ರೆಡ್ ಸಾಯಿಲ್. 3.5 ಎಕರೆ. ಮಳವಳ್ಳಿಯಿಂದ 55 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ 155, ಹನೂರಿಂದ 5, ಕೊಳ್ಳೇಗಾಲದಿಂದ 25 ಕಿಲೋಮೀಟ್ರು. ನೋಡಿ, ಹಿಂಗೆ ಹೋಗಿ ಹಿಂಗೆ ಬಂದು ಆ ಫೆನ್ಸಿಂಗ್ ನೋಡಿ ಹಿಂಗೆ ಬರುತ್ತೆ. ಸೂಪರ್ ಇದೆ, ಬಾಕ್ಸ ಸ್ಕ್ವೇರಾಗಿ.